ತಂಗಿನ ಮಾತಾಡ್ಸಕತ್ರ ಹಾಕಿ ಬಂದ್ ನಿಂತಾಳ.
ನಮ್ಮ ತಂಗಿ ಸುದ್ದಿ ಒಟ್ಟ ಹೋಗುವಂಗಿಲ್ಲ.
ಏಯ್, ಹಾ ಹಾ, ನೋಡ ನೋಡ.
ಹಾ, ದಂಡಿಗೆ ಎದ್ರಿಲ್ಲ, ತಾಳಿಗೆ ಎದ್ರಿಲ್ಲ, ನಾವು ಗಂಡು ಹುಡ್ರಿಗೆ ಅನ್ಸ್ತೀವನ?
ಏ ಏ ಏ,
ನಡಿ. ಓಯ್ ಏಯ್, ತಡಿ ತಡಿ ತಡಿ.
ಹಾ,
ಇಲ್ಲಿ ಹೆಣ್ಣುಲಿ ಮಾತಾಡ್ಬೇಕಾದ್ರೆ ಕ್ರಿಮಿ ಕೀಟ ಎಲ್ಲ ಮಾತಾಡಬಾರ್ದು.
ಏ ಆ ಏ
ಅಲ್ಲಲ್ಲ, ಇವೊಂದು ಒಂದು ಸೈಜ್ ಅದಾವ. ಓಕೆ, ಚೀರ್ಯಾಡಿ ಲೇ ಪಿತೃಬೇಲಿ ಮಕ್ಕಳು, ನಿಮ್ಗೇನ್ ತಿಳಿತಿ? ಓಯ್, ಕರೆಕ್ಟಾಗಿ ಹಾಯ ಮೇಲೆ ಓಡಾಡ್ತೈತೆ ಲಾರಿ, ಲಾರಿ ಇದ್ದಂಗನ. ಅಲ್ಲೋಲ ಡ್ರೈವಿಂಗ್ ಮಾಡೋರು ನಾವು ಅಂತ.
ಏ ಬೇ ಬೇ, ನೀ ಲಾರಿ ಇದ್ದಂಗಲ್ಲ ಯಾವ ಲಾರಿ ಇದ್ದಂಗ ಇದ್ದಿ, ಇವೆಲ್ಲ ಮಳಿ ಇದ್ದಂಗ ಇವು ಬೇಕಾದಂಗ ಬೀಳಿ ಒಟ್ಟ. ಹ್ಮ್ ಹ್ಮ್ ಯಾಕ? ಹಾ ಹಾ.
ಆಮೇಲೆ ಏನ್ ಅನ್ಭೋಗೈತ್ಲೆ ನಿಂಗೆ? ಏಯ್ ಹೇ, ಇನ್ನ ನೀ ಪಟ್ಟಕ್ ಬರೋಷ್ಟಕ್ಕೆ ನಾ ಸೆಟ್ಟಕ್ ಹೋಗಿರ್ತೀನಿ. ಓ, ಲಾರಿನಿ ಅಂದ್ರೆ ಡ್ರೈವಿಂಗ್ ಮಾಡೋ ನಾನು ನೋಡೋ ಹಂಗ. ಹಾ, ಓಕೆ. ಇನ್ನೇನು gaibugani ವೇದಿಕೆ ಮೇಲೆ ಬರಬೇಕು. ಇದಾದ ನಂತರ ಮತ್ತೆ ನಮ್ಮ ಬೊಂಬಾಟ್ ಬಸಣ್ಣ ಅವರು ಕೂಡ ವೇದಿಕೆ ಮೇಲೆ ಬರ್ತಾರೆ. ನಮ್ಮ gaibugani ಪಿಸ್ತೂಲ್ ಕಿಮ್ಮತ್ತ ಖ್ಯಾತಿಯ ನಮ್ಮ gaibugani ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಓಕೆ. ಹಾ, ಈಗ ಬ್ಯಾಟ್ರಿ ಚಾರ್ಜ್ ಆತ್ ನೋಡಿ, ಆಗಲೇ ಡಲ್ ಇತ್ತೆ ಅಲ್ಲಿ. ನಮ್ಮ ಹೆಣ್ಮಕ್ಳು ಮಾತಾಡ್ಸ್ತೀನಿ, ಸುಮ್ಮನಿರಿ, ಕೊಸ್ ಅನ್ನುವಂಗಿಲ್ಲ. ಒಂದ್ ಚೂರಾರ ಬಾಯಿ ನಮ್ಮ ಬಾಯಿಗೆ ಅನ್ಸ್ತಾವ ಅವು, ಚೀರ್ರಿ ಜೋ ನೋಡುನು. ನೋ. ಅಯ್ಯೋ, ನೀವು ಕರೆ ಮಾಡಿರೋ ಚಂದಾದಾರರು ಅಡಿಗೆ ಮನೆಯಲ್ಲಿ ಸ್ವಿಚ್ ಆಫ್ ಆಗಿದ್ದಾರೆ. ಹೌದು, ಬಸ್ನ್ಯಾಗ ನಿಮಗ್ ನಾವು ಜಾಗ ಬಿಟ್ಟಿಲ್ಲ, ಇಲ್ಲೇನೈತಿ ನಿಮ್ ಕೆಲಸ? ಆಮೇಲೆ ಬರ್ತೀನಿ ನಿಮಗೆ. ಓಕೆ, ಜನಪದ ಹಾಡುಂಟ್ರಾ? ಹಾ, ಓಕೆ. ನಮ್ಮ.
ಬಹಳ ವಿಶೇಷವಾಗಿ ಈ ಒಂದು.